Abhivrudhi lifestyle ವೀಕ್ಷಕರಿಗೆ ಸ್ವಾಗತ. ನಿಮ್ಮ ಡಾಕ್ಟರ್ deepakguruji ಮಾಡುವ ಪ್ರಣಾಮಗಳು. ಸೊ ಯಾರು ಒಂಬತ್ತು, ಹದಿನೆಂಟು, ಇಪ್ಪತ್ತೇಳನೇ ತಾರೀಕಿಂದ ಜನನಾಗಿರ್ತೀರಾ, ಎಲ್ಲರೂ ಕೂಡ ರೂಲ್ ಆಗುವಂತ ನಂಬರ್ ಬಂದು ಒಂಬತ್ತಾಗತ್ತೆ. ಸೊ ಒಂಬತ್ತನೇ ನಂಬರ್ಗೆ ಎರಡ್ ಸಾವಿರದ ಇಪ್ಪತ್ತೈದು ಅದು ಕೂಡ ಒಂಬತ್ತಾಗುತ್ತೆ. ಸೊ ಒಂಬತ್ತಕ್ಕೆ ಒಂಬತ್ತನೇ ನಂಬರು ಅದ್ಭುತವಾದಂತ ಸಪೋರ್ಟ್ ಕೊಡುತ್ತೆ. ಸೊ ನಿಮ್ಗೆ ಹೇಳ್ತಾನೆ ಬಂದೆ ನಾನು, ಮೂರ್ ಆಗ್ಬೋದು, ಆರ್ ಆಗ್ಬೋದು, ಒಂಬತ್ತಾಗ್ಬೋದು, ಎಲ್ಲವೂ ಕೂಡ ಒಂದೇ ಫ್ಯಾಮಿಲಿ. ಸೊ ಹಾಗಾಗಿ ಮೂರು, ಆರು, ಒಂಬತ್ತು ಯಾರೇ ಗವರ್ನ್ ಆದ್ರೂ ಕೂಡ ನಿಮ್ಗೆ ಈ ವರ್ಷ ಅದ್ಭುತವಾದಂತ ಪ್ರೋಗ್ರೆಸ್ ನೋಡ್ತೀರಾ. ಸಿ ಒಂಬತ್ತನೇ ನಂಬರ್ನ ಏನ್ ತೋರ್ಸುತ್ತೆ? ಮಾನವೀಯತೆ ಗುಣ ಅಂತ ಹೇಳ್ದೆ. ಸೊ ಎಲ್ಲೋ ಒಂದ್ ಕಡೆ ನಿಮ್ಮ ಮನಸ್ಥಿತಿ ಈ ವರ್ಷ ಸ್ವಲ್ಪ ಸ್ಲೋ ಆಗಿರ್ಲಿ, ಆ ಜಾಸ್ತಿ ಅಗ್ರೆಸಿವ್ ಆಗಕ್ ಹೋಗ್ಬಿಡಿ. ಯಾಕಂದ್ರೆ ಒಂಬತ್ತನೇ ನಂಬರ್ದೇನು ಸಿಟ್ಟು ಅಂತ ನಮ್ಗೆ ಗೊತ್ತು, ಅಗ್ರೆಷನ್ ಅನ್ನೋದು ಗೊತ್ತು. ಎಲ್ಲೋ ಒಂದ್ ಕಡೆ ನೀವು ತುಂಬಾ ಮೂಡ್ ಡ್ರಿವನ್ ಪರ್ಸನ್ ಅಂತ ಗೊತ್ತು, ತುಂಬಾ ಮುನ್ನುಗ್ತೀರಾ. ಸೊ ಹಾಗಾಗಿ ಆ ರಭಸನ ಒಂಚೂರ್ ಕಂಟ್ರೋಲ್ ಅಲ್ಲಿ ಇದ್ದಿದ್ದೆ ಆದ್ರೆ ಬಿ ಹಂಬಲ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಆದಷ್ಟು ಎಷ್ಟು ಹಂಬಲ್ ಆಗಿರ್ತೀರೋ ಅಷ್ಟು ಈ ವರ್ಷ ನೀವು ಅದ್ಭುತವಾದಂತ ಪ್ರೋಗ್ರೆಸ್ ನೋಡ್ತೀರಾ. ಸೊ ಏನೋ ಒಂದು ಮನೆ ಕಟ್ಬೇಕಾಗಿತ್ತು, ಒಂದು ಪ್ರಾಪರ್ಟಿ ತಗೊಬೇಕಿತ್ತು, ಅಥವಾ ಯಾವ್ದೋ ಮದ್ವೆ ಆಗ್ಬೇಕಿತ್ತು, ಅಥವಾ ಫಾರಿನ್ ಟ್ರಾವೆಲ್ ಮಾಡ್ಬೇಕಿತ್ತು, ಎಲ್ಲವೂ ಕೂಡ ನೆರವೇರುತ್ತೆ. ಬಟ್ ಏನು ಅಂತಂದ್ರೆ ಆ ಪ್ಯಾಷನ್ ಕಡೆ ಗಮನ ಕೊಡಿ. ಆ ಏನ್ ನಿಮ್ಮ ಎನರ್ಜಿ ಇದೆ, ಸೊ ನೀವೇನ್ ವರ್ಕ್ ಮಾಡ್ತಿದ್ದೀರಾ ಆ ಪ್ಯಾಷನ್ ಬಗ್ಗೆ ಇಂಟ್ರೆಸ್ಟ್ ಕೊಟ್ಟಿದ್ದೆ ಆದ್ರೆ ಈ ವರ್ಷ ಅದ್ಭುತವಾದಂತ ಸಕ್ಸಸ್ ನೋಡ್ತೀರಾ. ಸೊ ಎಸ್ಪೆಷಲಿ ಒಂಬತ್ತನೇ ನಂಬರ್ ಅವರು ಚೂರ್ ಸ್ಲೋ ಡೌನ್ ಆಗ್ಬಿಟ್ಟಿದ್ರಿ. ಎಸ್ಪೆಷಲಿ ಅಕ್ಷಯ್ ಅಕ್ಷಯ್ ಕುಮಾರ್ ಆಗ್ಬೋದು ಅಥವಾ ಈ ಸಲ್ಮಾನ್ ಖಾನ್ ಆಗ್ಬೋದು, ಸ್ವಲ್ಪ ಎಲ್ಲೋ ಕಂಟ್ರೋಲ್ ಕಾಮ್ ಡೌನ್ ಆಗ್ಬಿಟ್ಟಿದ್ರು. ಸೊ ಈ ವರ್ಷ ಅವ್ರು ಕಮ್ ಬ್ಯಾಕ್ ಮಾಡಿದ್ರೆ ಒಳ್ಳೆ ಪ್ರೋಗ್ರೆಸ್ ನ ನೋಡ್ತೀರಾ. ಸೊ ಅದೇ ರೀತಿ ನಿಮ್ಮ ಲೈಫ್ ಅಲ್ಲೂ ಕೂಡ ನೀವು ಕೂಡ ಒಂಬತ್ತನೇ ನಂಬರ್ ಇಂದ ರೂಲ್ ಆಗ್ತಿದ್ರೆ ಸ್ವಲ್ಪ ನಾವ್ ಹೇಳ್ತಾನೆ ಬಂದ್ವಿ, ಸ್ವಲ್ಪ ಆಕ್ಸಿಡೆಂಟ್ಸ್ ಆಗುತ್ತೆ, ಅದ್ ಕಂಟ್ರೋಲ್ ಮಾಡ್ಕೊಳ್ಳಿ, ಸ್ಪೀಡು, ವಾಹನದಲ್ಲಿ ಆಕ್ಸಿಡೆಂಟ್ ಲಾಸ್ಟ್ ಇಯರ್ ಫುಲ್ ಅದನ್ನೇ ಹೇಳ್ತಾ ಬಂದ್ವಿ. ಬಟ್ ಈ ವರ್ಷ ನಿಮ್ಗೆ ಅದ್ಭುತವಾದಂತ ಪ್ರೋಗ್ರೆಸ್ ಇದೆ. ಹಂಗಂತ ತುಂಬಾನೇ ಸ್ಪೀಡ್ ಬೇಡ, ಸ್ವಲ್ಪ ಹಂಬಲ್ ಆಗಿರಿ, ಸ್ಪೀಡ್ ಕಂಟ್ರೋಲ್ ಮಾಡ್ಕೊಳ್ಳಿ, ಲೈಫ್ ಅಲ್ಲಿ ಒಳ್ಳೆ ಪ್ರೋಗ್ರೆಸ್ ನ ನೋಡ್ತೀರಾ. ಒಂಬತ್ತನೇ ನಂಬರ್ ಅವರು ಕ್ಲಿಯರ್ ಕ್ವಾರ್ಟ್ಸ್ ಬ್ರೇಸ್ಲೆಟ್ ಹಾಕೊಳ್ಳಿ. ಆಮೇಲೆ ಒಂದು ಕೆಂಪು ದಾರ ಕಟ್ಕೊಳ್ಳಿ. ಕೆಂಪು ಬಂದ್ಬಿಟ್ಟು ಒಂದು ಅದ್ಭುತವಾದಂತ ಒಂದು ಸಂಕೇತ, ಅಂದ್ರೆ ಶುಭದ ಸಂಕೇತ ಅಂತ ಹೇಳಕ್ ಇಷ್ಟಪಡ್ತೀನಿ, ಅಥವಾ ಪವಿತ್ರತೆಯ ಸಂಕೇತ. ಸೊ ಹಾಗಾಗಿ ಆ ಕೆಂಪು ದಾರನ ಕಟ್ಕೊಳ್ಳೋದ್ರಿಂದ ಒಂಬತ್ತನೇ ನಂಬರ್ ಅವ್ರಿಗೆ ಆದಷ್ಟು ಒಂದು ಶಕ್ತಿ ಕೊಡುತ್ತೆ, ಆದಷ್ಟು ಒಂದು ಸ್ಟ್ರೆಂತ್ ಕೊಡ್ತಾ ಬರ್ತದೆ. ಸೊ ಇಷ್ಟನ್ನ ಮಾಡ್ಕೊಳ್ಳಿ. ಆಮೇಲೆ ನೀವೇನಾದ್ರು ಅಬ್ರಾಡ್ ಹೋಗ್ಬೇಕು ಅಂತಿದ್ರಿ, ಅಬ್ರಾಡ್ ಜರ್ನಿ ಮಾಡ್ಬೇಕು ಅಂತಿದ್ರಿ, ಸೊ ಈ ವರ್ಷ ನೀವು ಪ್ರಯತ್ನ ಪಡ್ಬೋದು. ಮತ್ತೆ ಎನ್ ಜಿ ಅವ್ರಿಗಂತೂ ಬಹಳ ಅದ್ಭುತವಾದಂತ ಸಕ್ಸಸ್ ಸಿಗುತ್ತೆ. ಮತ್ತೆ ನಿಮ್ಮ ಇನ್ವೆಸ್ಟ್ಮೆಂಟ್ ಕೂಡ ಈ ಡಿಫೆನ್ಸ್ ರಿಲೇಟೆಡ್ ಅಥವಾ ಆರ್ಮಿಗೆ ರಿಲೇಟೆಡ್ ಅಥವಾ ರೈಲ್ವೇಸು, ಮೆಟಲ್ಸು, ಗೋಲ್ಡು, ಸಿಲ್ವರು ಅಥವಾ ಎ ರಿಲೇಟೆಡ್ ಕಂಪ್ನೀಸು, ಇಂಥ ಕಂಪ್ನೀಸ್ ಅಲ್ಲಿ ಇನ್ವೆಸ್ಟ್ ಮಾಡಿದಾಗ ಅದ್ಭುತವಾದಂತ ಪ್ರೋಗ್ರೆಸ್ ನ ನೋಡ್ತೀರಾ ಸ್ನೇಹಿತರೆ. ಸೊ ಒಂಬತ್ತನೇ ನಂಬರ್ಗೆ ಒಂಬತ್ತನೇ ನಂಬರ್ ಈ ವರ್ಷ ನಿಮ್ದೇ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಇಷ್ಟನ್ನ ಗಮನದಲ್ಲಿ ಇಟ್ಕೊಳ್ಳಿ, there is no looking back ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ವಂದನೆಗಳು.